ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರಿಯ ಮಧುರ ಮಹಾವಾಕ್ಯಗಳು 8/2/25. ಮಧುರ ಮಕ್ಕಳೇ, ನೀವು ಖುದಾಯಿ ಖಿದ್ಮತ್ಗಾರ್, ಪರಮಾತ್ಮನ ಸೇವಾದಾರಿ, ಸತ್ಯ ಪರಿಹಾರ ಸೈನ್ಯ, ಸಾಲ್ವೇಷನ್ ಆರ್ಮಿ. ನೀವು ಎಲ್ಲರಿಗೂ ಶಾಂತಿಯ ಪರಿಹಾರ ಕೊಡುವುದಾಗಿದೆ. ಪ್ರಶ್ನೆ: ನೀವು ಮಕ್ಕಳಿಂದ ಯಾವಾಗ ಯಾರಾದರೂ ಶಾಂತಿಯ ಪರಿಹಾರ ಬೇಡ್ತಾರಂದರೆ ಅವರಿಗೆ ಏನನ್ನ ತಿಳಿಸ್ಕೊಡ್ಬೇಕಾಗಿದೆ? ಉತ್ತರ ಆಗಿದೆ, ಅವರಿಗೆ ಹೇಳಿ, ತಂದೆ ಹೇಳ್ತಾರೆ, ಇಲ್ಲಿ ಈಗ ಇಲ್ಲಿಯೇ ನಿಮಗೆ ಶಾಂತಿ ಬೇಕಾಗಿದೆ ಏನು? ಇಲ್ಲಿ ಯಾವುದೇ ಶಾಂತಿಧಾಮ ಅನ್ನುವಂಥದ್ದಂತೂ ಇಲ್ಲ. ಶಾಂತಿ ಅಂತೂ ಶಾಂತಿಧಾಮದಲ್ಲೇ ಇರಲು ಸಾಧ್ಯ. ಅದಕ್ಕೆ ಮೂಲವತನ ಎಂದು ಕರೀತಾರೆ. ಆತ್ಮ ಯಾವಾಗ ಶರೀರ ಇರೋದಿಲ್ಲ ಅದಕ್ಕೆ, ಆಗ ಸಂಪೂರ್ಣ ಶಾಂತಿ ಇರ್ತದೆ. ಸತ್ಯುಗದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇರ್ತದೆ. ತಂದೆಯೇ ಬಂದು ಇಲ್ಲಿ ಆಸ್ತಿ ಕೊಡ್ತಾರೆ. ನೀವು ತಂದೆಯನ್ನು ನೆನಪು ಮಾಡಿ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ಎಲ್ಲ ಮನುಷ್ಯ ಮಾತ್ರರು ಇದು ತಿಳ್ಕೊಂಡಿರಿ. ಈಗ ನನ್ನೊಳಗೆ ಆತ್ಮ ಇದೆ, ಅರ್ಥಾತ್ ನನ್ನ ದೇಹ ಅಲ್ಲ ಆತ್ಮ ಅಂತ, ಜೀವಾತ್ಮ ಅಂತಾರೆ. ಮೊದಲು ನಾವು ಆತ್ಮ, ನಂತರ ಶರೀರ ಪಡೀತೇವೆ. ಯಾರಾದರೂ ತಮ್ಮ ಆತ್ಮವನ್ನು ನೋಡಿದ್ದಾರೇನು? ಇಲ್ಲ. ಕೇವಲ ಇಷ್ಟಂತೂ ತಿಳ್ಕೊಂಡರೆ ನಾವು ಆತ್ಮ ಆಗಿದ್ದೇವೆ, ದೇಹ ನಶ್ವರ. ಹೇಗೆ ಆತ್ಮನನ್ನು ತಿಳ್ಕೊಂಡರೆ ನೋಡಿಲ್ಲ, ಹಾಗೆ ಪರಂಪಿತ ಪರಮಾತ್ಮನಿಗೂ ಹೇಳ್ತಾರೆ. ಪರಮಾತ್ಮ ಅಂದರೆ ಪರಮಾತ್ಮ, ಶ್ರೇಷ್ಠಾತ್ಮ ಅಂದರೆ ಅವರು ಕಣ್ಣಿಗೆ ನೋಡಲಿಕ್ಕೆ ಕಾಣೋದಿಲ್ಲ. ಅವರು ಸ್ವಯಂವನ್ನು ನೋಡಿಲ್ಲ, ತಂದೆಯನ್ನು ನೋಡೋಕ್ಕಾಗೋದಿಲ್ಲ. ಆತ್ಮ ಸೂಕ್ಷ್ಮ, ಪರಂಪಿತ ತಂದೆಯು ಸೂಕ್ಷ್ಮ. ಹೇಳ್ತಾರೆ ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಪಡೀತದೆ. ಆದರೆ ಯಥಾರ್ಥ ರೀತಿ ತಿಳ್ಕೊಂಡಿಲ್ಲ. 84 ಜನ್ಮ, 84 ಲಕ್ಷ ಯೋನಿಗಳು ಅಂತ ಹೇಳ್ತಾರೆ. ವಾಸ್ತವದಲ್ಲಿ 84 ಜನ್ಮ ಮಾತ್ರ. ಆದರೆ ಇದು ಯಾರೂ ತಿಳ್ಕೊಂಡಿಲ್ಲ. ಯಾವ ಆತ್ಮಗಳು ಇಷ್ಟು ಜನ್ಮ ಪಡೀತಾರೆ? ಆತ್ಮ ತಂದೆಯನ್ನ ಕರೀತದೆ, ಆದರೆ ನೋಡಿದ್ದಾರೇನು? ಯಥಾರ್ಥ ರೀತಿ ತಿಳ್ಕೊಂಡೂ ಇಲ್ಲ. ಮೊದಲು ಆತ್ಮ ಯಥಾರ್ಥ ರೀತಿ ತಿಳ್ಕೊಂಡ್ರೆ ಆಗ ತಂದೆಯನ್ನು ತಿಳ್ಕೊಳ್ತಾರೆ. ತಮ್ಮನ್ನೇ ತಿಳ್ಕೊಂಡಿಲ್ಲ ಅಂದರೆ ಮತ್ತೇನು ಹೇಳೋದು? ಇದಕ್ಕೆ ಹೇಳೋದು ಸೆಲ್ಫ್ ರಿಯಲೈಸೇಷನ್, ಸ್ವ ಅನುಭೂತಿ. ತಂದೆ ಇಲ್ಲದೆ ಅಂತೂ ಈ ಅನುಭೂತಿ ಯಾರೂ ಮಾಡಿಸ್ಲಿಕ್ಕಾಗಲ್ಲ. ಆತ್ಮ ಏನಾಗಿದೆ, ಹೇಗಿದೆ, ಎಲ್ಲಿಂದ ಆತ್ಮ ಬರ್ತದೆ, ಹೇಗೆ ಜನ್ಮ ತಗೊಳ್ತದೆ, ಹೇಗೆ ಇಷ್ಟು ಸೂಕ್ಷ್ಮಾತ್ಮದಲ್ಲಿ 84 ಜನ್ಮಗಳ ಪಾರ್ಟ್ ಅಡಗಿದೆ, ಇದು ಯಾರೂ ತಿಳ್ಕೊಂಡಿಲ್ಲ. ತಮ್ಮ ಸ್ವಯಂವನ್ನೇ ತಿಳ್ಕೊಂಡಿಲ್ಲ ಅಂದರೆ ತಂದೆಯನ್ನು ತಿಳ್ಕೊಂಡಿಲ್ಲ. ಲಕ್ಷ್ಮೀನಾರಾಯಣರು ಮನುಷ್ಯರ ಪದವಿ, ಲಕ್ಷ್ಮೀನಾರಾಯಣ ಇದನ್ನು ಮನುಷ್ಯ ಪದವಿನೇ, ಆದರೆ ಅದು ದೇವತಾಯಿ ಮನುಷ್ಯ ದೇವತಾ ಶ್ರೇಷ್ಠ ಮನುಷ್ಯ ಪದವಿ ಅದು. ಅವರಲ್ಲಿ ಈ ಪದವಿ ಹೇಗೆ ಅವರು ಪಡ್ಕೊಂಡರೆ ಇದು ಯಾರಿಗೂ ಗೊತ್ತಿಲ್ಲ. ದೇವತೆಗಳು ಹೇಗಾದರು ಇದು ಯಾರಿಗೂ ಗೊತ್ತಿಲ್ಲ. ತಿಳ್ಕೊಳ್ಳೋದು ಮನುಷ್ಯರೇ ತಿಳ್ಕೊಳ್ಬೇಕಾಗಿದೆ. ಹೇಳ್ತಾರೆ ವೈಕುಂಠದ ಮಾಲೀಕರಿದ್ರು, ಆದರೆ ಅವರಿಗೆ ಆ ಮಾಲೀಕತನ ಹೇಗೆ ಸಿಕ್ತು, ಯಾರು ಕೊಟ್ಟರು, ಎಲ್ಲಿಂದ ಬಂತು ಗೊತ್ತಿಲ್ಲ. ಈಗ ನೀವೆಲ್ಲವನ್ನ ತಿಳ್ಕೊಂಡಿರಿ, ಮೊದಲು ನಿಮಗೂ ಸಹ ಗೊತ್ತಿದ್ದಿಲ್ಲ. ಹೇಗೆ ಮಗು ಮೊದಲು ತಿಳ್ಕೊಳ್ತದೆ, ಆಮೇಲೆ ಬ್ಯಾರಿಸ್ಟರ್ ಆಗ್ತಾರೆ, ವಕೀಲ ಆಗ್ತಾರೆ. ಮೊದಲು ನಾಲೆಜ್ ತಿಳ್ಕೊತಾರೆ, ಪರಿಚಯ ತಿಳ್ಕೊತಾರೆ, ಆಮೇಲೆ ಪದವಿ ಪಡೀತಾರೆ. ಶಿಕ್ಷಣ ಓದ್ತಾ ಓದ್ತಾ ಬ್ಯಾರಿಸ್ಟರ್ ಆಗ್ತಾರಲ್ವ. ಇಲ್ಲಿ ಲಕ್ಷ್ಮೀನಾರಾಯಣರು ಶಿಕ್ಷಣದಿಂದಲೇ ಆಗಿರೋದು. ಬ್ಯಾರಿಸ್ಟರು, ಡಾಕ್ಟರು ಇತ್ಯಾದಿ ಎಲ್ಲ ಪುಸ್ತಕಗಳು ಇರ್ತವೆ. ಈ ಪುಸ್ತಕಗಳು ಇಲ್ಲಿ ಅಂತೂ ಗೀತೆ ಆಗಿದೆ. ಈ ಜ್ಞಾನ ಸಂಗಮ್ ಯುಗದ್ದೇ ಮತ್ತೆ ಭವಿಷ್ಯ ದ್ವಾಪರದಲ್ಲಿ ಗೀತಾ ಪುಸ್ತಕ ಆಗಿರೋದು. ಇದು ಯಾರು ನುಡಿಸಿರೋದು ಗೀತೆ, ರಾಜಯೋಗ ಯಾರು ಕಲಿಸಿರೋದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದರಲ್ಲಿ ಹೆಸರು ಬದಲಿ ಮಾಡಿಬಿಟ್ಟಾರೆ. ಶಿವಜಯಂತಿ ಆಚರಿಸ್ತಾರೆ. ಗೀತೆಯಲ್ಲಿ ಹೇಳಿದವರ ಹೆಸರಿಗಿಂತ ಬೇರೆ ಹೆಸರು ಹೇಳಿದ ಮುಖ ಆಧಾರ ತಗೊಂಡವ್ರ ಹೆಸರು ಹಾಕ್ಬಿಟ್ಟಾರೆ. ಶಿವಜಯಂತಿ ಆಚರಿಸ್ತಾರೆ. ಅವರೇ ಬಂದು ನಿಮ್ಗೀಗ ಕೃಷ್ಣಪುರಿಯ ಮಾಲೀಕ ಮಾಡ್ತಾರೆ. ನಿರಾಕಾರಿ ಶಿವ ಭಗವಾನ್ ಶ್ರೀಕೃಷ್ಣ ಸ್ವರ್ಗದ ಮಾಲೀಕರಾಗಿದ್ರಲ್ವ. ಅಂದರೆ ಸ್ವರ್ಗವನ್ನು ಯಾರು ತಿಳ್ಕೊಂಡಿಲ್ಲ. ಇಲ್ಲಾಂದರೆ ಯಾಕೆ ಹೇಳೋದು ಶ್ರೀಕೃಷ್ಣ ದ್ವಾಪರದಲ್ಲಿ ಗೀತೆ ಹೇಳಾನೆ ಅಂತ? ಕೃಷ್ಣನ ಪರಿಚಯನೂ ಗೊತ್ತಿಲ್ಲ. ಕೃಷ್ಣನನ್ನು ದ್ವಾಪರದಲ್ಲಿ ತೋರಿಸಿದ್ದಾರೆ, ಲಕ್ಷ್ಮೀನಾರಾಯಣನ ಸತ್ಯುಗದಲ್ಲಿ, ರಾಮನನ್ನ ತ್ರೇತದಲ್ಲಿ. ಉಪದ್ರವ ಲಕ್ಷ್ಮೀನಾರಾಯಣ ರಾಜ್ಯದಲ್ಲಿ ಇರೋದಿಲ್ಲ, ಆ ಥರ ತೋರಿಸಿದ್ದಾರೆ. ಅಂದರೆ ರಾಕ್ಷಸರು ಅಸುರರು ಯುದ್ಧ ಮಾಡಿದರು, ಆ ಥರ ಎಲ್ಲ ಲಕ್ಷ್ಮೀನಾರಾಯಣ ರಾಜ್ಯದಲ್ಲಿ ತೋರಿಸಲ್ಲ.
ಶ್ರೀಕೃಷ್ಣನ ರಾಜ್ಯದಲ್ಲಿ ಕಂಸ, ರಾಮ ರಾಜ್ಯದಲ್ಲಿ ರಾವಣ ಇತ್ಯಾದಿ ತೋರ್ಸರೆ. ಆ ಥರ ಇರಲ್ಲ, ಇದು ಯಾರಿಗೂ ಗೊತ್ತಿಲ್ಲ. ರಾಧೆ ಕೃಷ್ಣರೇ ಲಕ್ಷ್ಮೀನಾರಾಯಣ ಆಗ್ತಾರೆ. ಎಷ್ಟು ಅಜ್ಞಾನ ಅಂಧಕಾರ ಇದೆ. ಅಜ್ಞಾನಕ್ಕೆ ಅಂಧಕಾರ ಅಂತಾರೆ, ಜ್ಞಾನಕ್ಕೆ ಬೆಳಕು ಅಂತಾರೆ. ಈಗ ಬೆಳಕು ಮಾಡೋರು ಯಾರು? ತಂದೆಯಾಗಿದ್ದಾರೆ. ಜ್ಞಾನಕ್ಕೆ ಬೆಳಕು, ಭಕ್ತಿಗೆ ರಾತ್ರಿ ಎಂದು ಕರೀತಾರೆ. ಈಗ ನೀವು ಅರ್ಥ ಮಾಡ್ಕೊಂಡಿರೋದು ಭಕ್ತಿ ಮಾರ್ಗ ಜನ್ಮ ಜನ್ಮಾಂತರ ನಡೀತಾ ಬಂದಿರೋದು, ಮೆಟ್ಲು ಕೆಳಗೆ ಇಳಿತಾ ಬರೋದು. ಅಂದರೆ ಒಂದೊಂದು ಜನ್ಮದ ಮೆಟ್ಲು ಭಾಳ ಕೆಳಮುಖವಾಗಿ ಇಳಿತಾ ಬರೋದು. ಆತ್ಮದಲ್ಲಿ ಕ್ವಾಲಿಟೀಸ್, ಕಲೆಗಳು ಕಡಿಮೆ ಆಗ್ತದೆ, ಮನೆ ಹೊಸದಾಗ್ತದೆ. ಕ್ರಮೇಣ ದಿನ ಪ್ರತಿದಿನ ಮನೆಯ ಆಯು ಕಡಿಮೆ ಆಗ್ತದೆ, ಮುಕ್ಕಾಲು ಭಾಗ ಹಳೇದಾಗ್ತದೆ. ಹಳೇದೆಂದೇ ಹೇಳೋದು. ಆಗ ಮಕ್ಕಳು ಮೊದಲಿದು ನಿಶ್ಚಯ ಮಾಡಿಕೊಳ್ಬೇಕು, ಸರ್ವರ ತಂದೆ ಇಲ್ಲಿದ್ದಾರೆ, ಸರ್ವಾತ್ಮರ ತಂದೆ, ಅವರೇ ಸರ್ವರ ಸದ್ಗತಿ ಮಾಡ್ತಾರೆ, ಸರ್ವರಿಗೋಸ್ಕರ ಶಿಕ್ಷಣವನ್ನು ಓದಿಸ್ತಾ ಇದ್ದಾರೆ, ಸರ್ವರಿಗೂ ಮುಕ್ತಿಧಾಮದಲ್ಲಿ ಕರ್ಕೊಂಡು ಹೋಗ್ತಾರೆ. ನಿಮ್ಮ ಹತ್ರ ಇದು ಗುರಿ ಉದ್ದೇಶ ಇದೆ. ನೀವು ಈ ಶಿಕ್ಷಣ ಓದಲಿಕ್ಕೆ ಬಂದಿರಿ, ನಿಮ್ಮ ಸಿಂಹಾಸನ ಮೇಲೆ ನೀವು ಕುತ್ಕೊಳ್ಳೋದಕ್ಕೆ, ಸ್ವರ್ಗದ ಸಿಂಹಾಸನ, ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಹೋಗ್ತಾರೆ. ಈ ಸೃಷ್ಟಿ ಚಕ್ರದ ಮೇಲೆ ಯಾವಾಗ ಅರ್ಥ ಮಾಡ್ಕೊಳ್ತಾರೆ, ಆಗ ಅದರಲ್ಲಿ ತೋರಿಸ್ಬೋದು ಸತ್ಯುಗದಲ್ಲಿ ಅನೇಕ ಧರ್ಮಗಳಿರಲ್ಲ. ಸೃಷ್ಟಿ ಚಕ್ರದಲ್ಲಿದೆ ಅಲ್ವಾ, ಅದರ ಮೇಲೆ ಹೇಳುವಾಗ ಅಲ್ಲಿ ಚಿತ್ರದಲ್ಲಿ ತೋರಿಸ್ತಾರೆ ಸತ್ಯುಗದಲ್ಲಿ ಅನೇಕ ಧರ್ಮ ಇರಲ್ಲ. ಆ ಸಮಯದಲ್ಲಿ ಆತ್ಮಗಳು ನಿರಾಕಾರಿ ಜಗತ್ತಲ್ಲಿ ಇರ್ತಾರೆ, ಅನ್ಯ ಧರ್ಮದ ಆತ್ಮಗಳು. ಇಲ್ಲಿ ನಿಮ್ಗೀಗ ಗೊತ್ತಾಗಿದೆ ಆಕಾಶ ಒಂದು ವಾಯುಮಂಡಲ ಆಗಿದೆ. ಅಲ್ಲಿ ಒಂದು ವಾತಾವರಣನೇ ವಾತಾವರಣ, ಅಂದರೆ ವಾಯುನೇ ವಾಯು, ಒಂದು ಅಟ್ಮಾಸ್ಫಿಯರ್ ಆಗಿದೆ. ಆಕಾಶನೇ ಆಕಾಶ, ಅದು ನಿರಾಕಾರಿ ವಾಯುಮಂಡಲ ಆಗಿದೆ. ಈ ಥರ ಅಲ್ಲ, ಎಲ್ಲ ಪರಮಾತ್ಮ, ಈ ಭೂಗೋಳೆಲ್ಲ ಪರಮಾತ್ಮ ಅಂತ ಅಲ್ಲ. ಮನುಷ್ಯರು ತಿಳ್ಕೊಳ್ತಾರೆ ವಾಯುವಿನಲ್ಲೂ ಭಗವಂತ ಇದ್ದಾನೆ, ಗಾಳಿಯಲ್ಲಿ, ಆಕಾಶದಲ್ಲೂ ಭಗವಂತ ಇದ್ದಾನೆ. ಈಗ ತಂದೆ ಕುತ್ಕೊಂಡು ಇದೆಲ್ಲ ಮಾತು ಸ್ಪಷ್ಟ ಮಾಡ್ತಾ ಇದ್ದಾರೆ, ಹೇಳ್ಕೊಡ್ತಾರೆ. ತಂದೆಯ ಹತ್ರ ಜನ್ಮ ತಕೊಂಡಿರಿ ಅಂದರೆ ಮತ್ತೆ ಓದಿಸೋರು ಯಾರು? ತಂದೆನೇ ಅಲ್ವಾ? ಶಿವಬಾಬನೇ ಟೀಚರಾಗಿ ಓದಿಸ್ತಾರೆ, ತಂದೆ ಆತ್ಮಿಕ ಟೀಚರ್ ಆಗಿ ಓದಿಸ್ತಾರೆ. ಒಳ್ಳೇದು ಓದಿ ಪೂರ್ಣ ಮಾಡ್ತೀರಿ ಶಿಕ್ಷಣ ಅಂದರೆ ಮತ್ತೆ ಬಾಬಾ ಜೊತೆಯಲ್ಲಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ನೀವಿಲ್ಲಿ ಬರ್ತೀರಿ ಪಾರ್ಟ್ ಮಾಡಲಿಕ್ಕೆ. ಸತ್ಯುಗದಲ್ಲಿ ಮೊದಲು ಮೊದಲು ನೀವೇ ಬಂದಿದ್ರಿ, ಈಗ ಪುನಃ ಎಲ್ಲ ಜನ್ಮಗಳ ಕೊನೆಯಲ್ಲಿ ಬಂದು ಕೊನೆ ಜನ್ಮಕ್ಕೆ ತಲುಪಿರಿ, ಮತ್ತೆ ಮೊದಲು ಹೋಗ್ತೀರಿ. ಈಗ ತಂದೆ ಹೇಳ್ತಾರೆ, ಈಗ ಓಟ ಓಡಿ, ರೇಸ್ ಮಾಡಿ ಓಡಿ ಅಂದರೆ ಬಹಳ ಪುರುಷಾರ್ಥ ತೀವ್ರವಾಗಿ ಮಾಡಿ, ಉತ್ತಮ ರೀತಿ ತಂದೆ ನೆನಪು ಮಾಡಿ ಅನ್ಯರಿಗೂ ಓದಿಸಬೇಕು. ಇಲ್ಲಾಂದರೆ ಇಷ್ಟು ಜನಗೆ ಓದಿಸೋರು ಯಾರು? ಅದಕ್ಕೆ ನಾವೆಲ್ಲ ಓದಿಸುವಂಥವ್ರು ಆಗಬೇಕು. ಶಿವಬಾಬಾ ಒಬ್ಬರಿಂದ ಆಗಲ್ಲ. ತಂದೆ ಅವಶ್ಯ ಸಹಯೋಗಿ ಆಗ್ತಾರಲ್ವ. ಪರಮಾತ್ಮನ ಸಹಯೋಗಿ ಖುದಾಯಿ ಖಿದ್ಮತ್ಗಾರ್ ಅಂತ ನಾಮನೇ ಇದೆ. ಇಂಗ್ಲೀಷಲ್ಲಿ ಹೇಳ್ತಾರೆ ಪರಿಹಾರ ಸೈನ್ಯ, ಸಾಲ್ವೇಷನ್ ಆರ್ಮಿ. ಯಾವ ಸಾಲ್ವೇಷನ್ ಪರಿಹಾರ ಬೇಕು? ಎಲ್ಲರೂ ಹೇಳ್ತಾರೆ ಶಾಂತಿಯ ಪರಿಹಾರ ಬೇಕು. ಬಾಕಿ ಅಲ್ಲಿ ಯಾವುದೇ ಶಾಂತಿಯ ಪರಿಹಾರ ಕೊಡ್ತಾರೇನೋ ಸತ್ಯುಗದಲ್ಲಿ, ಪರಂಧಾಮದಲ್ಲಿ? ಬೇಕಾಗಲ್ಲ. ಯಾರು ಶಾಂತಿಯ ಪರಿಹಾರ ಬೇಡ್ತಾರೆ ಅವರಿಗೆ ಹೇಳಿ ತಂದೆ ಹೇಳ್ತಾರೆ, ಈಗ ಇಲ್ಲಿಯೇ ನಿಮಗೆ ಶಾಂತಿ ಬೇಕಾಗಿದೆಯೇನೋ? ಇಲ್ಲಿ ಅಂತೂ ಶಾಂತಿಧಾಮ ಅಂತೂ ಅಲ್ಲ. ಶಾಂತಿಧಾಮದಲ್ಲಿ ಶಾಂತಿ ಇರೋದು. ಇಲ್ಲಿ ಶಾಂತಿಧಾಮದಂಥ ಶಾಂತಿ ಜಗತ್ತಲ್ಲಿರಲ್ಲ. ಶಾಂತಿಧಾಮಕ್ಕೆ ಮೂಲವತನ ಅಂತಾರೆ. ಆತ್ಮಕ್ಕೆ ಶರೀರ ಇಲ್ಲದೆ ಇರುವಾಗ ಶಾಂತಿಯಲ್ಲಿರ್ತದೆ. ತಂದೆ ಬಂದು ಈ ಆಸ್ತಿ ಕೊಡ್ತಾರೆ. ನಿಮ್ಮಲ್ಲೂ ತಿಳಿಸುವಂಥ ದೊಡ್ಡ ಯುಕ್ತಿ ಬೇಕು. ಭಾಳ ಬುದ್ಧಿವಂತಿಕೆಯಿಂದ ಹೇಳಬೇಕು. ಪ್ರದರ್ಶನಿಯಲ್ಲಿ ಒಂದು ವೇಳೆ ನಾವು ನಿಂತು ಎಲ್ಲರೂ ಕೇಳಿದರೆ ಅನೇಕರ ತಪ್ಪುಗಳನ್ನು ಸರಿಪಡಿಸ್ಬೋದು, ಅಪಭ್ರಂಶಗಳು. ಏಕೆಂದರೆ ತಿಳಿಸುವಂಥ ಮಕ್ಕಳು ಕೂಡ ಒಂದೇ ಥರ ಇಲ್ಲ, ನಂಬರ್ ವಾರಿದ್ದಾರೆ. ಎಲ್ಲರೂ ಏಕರಸ ಇದ್ರು ಅಂದರೆ ಬ್ರಾಹ್ಮಣಿ ಮತ್ತೆ ಯಾಕೆ ಬರೆಯೋದು ಫಲಾನ ಇಂಥವರು ಬಂದು ಭಾಷಣ ಮಾಡಬೇಕು ಅಂತ. ನೀವೆಲ್ಲ ಬ್ರಾಹ್ಮಣರು, ಬಾಬಾ ಇಂಥ ಫಲಾನ ನಮ್ಮವ್ರಿಗಿಂತ ಹೋಶಿಯಾರಿದ್ದಾರೆ ಅಂತೇಳಿ ಹೇಳ್ತಾರಲ್ವ. ಹೋಶಿಯಾರು ಅಂದರೆ ಬುದ್ಧಿವಂತರಾಗಿರೋದ್ರಿಂದ ಮನುಷ್ಯರ ದರ್ಜೆ ಪಡೆದಿರೋದು. ಮನುಷ್ಯರಾಗಿ ಹುಟ್ಟೋದು ಯಾಕಂದರೆ ಬುದ್ಧಿವಂತರು ನೀವು, ಹೋಶಿಯಾರು ಇರೋದಕ್ಕೆ ಮನುಷ್ಯ ದರ್ಜೆ ಸಿಕ್ಕಿರೋದು. ಬುದ್ಧಿವಂತಿಕೆಯಿಂದಲೇ ಮನುಷ್ಯರು ಪದವಿ ಪ್ರಾಲಬ್ಧಿ ಪಡ್ಕೊಳ್ಳೋದು. ನಂಬರ್ ವಾರಿ ಇದ್ದಾರೆ. ಯಾವಾಗ ಪರೀಕ್ಷೆ ರಿಸಲ್ಟ್ ಬರ್ತದೆ ಅಂದರೆ ಮತ್ತೆ ನಿಮಗೆ ಆಟೋಮೆಟಿಕ್ ಸಾಕ್ಷಾತ್ಕಾರ ಆಗ್ತದೆ. ಆಗ ಅರ್ಥ ಆಗ್ತದೆ, ನಾವು ತಂದೆಯ ಶ್ರೀಮತ್ ಅನುಸಾರ ನಡೆದಿಲ್ಲ. ತಂದೆ ಹೇಳ್ತಾರೆ ಯಾವುದೇ ವಿಕರ್ಮ ಮಾಡಬೇಡಿ, ದೇಹದಾರಿ ಜೊತೆ ಸೆಳೆತ ಇಟ್ಕೊಳ್ಬೇಡಿ, ಆಕರ್ಷಣೆ. ಇಲ್ಲಿ 5 ತತ್ವಗಳಿವು ಮಾಡಲ್ಪಟ್ಟಿರೋದು. ಈ ಶರೀರ 5 ತತ್ವಗಳಿಂದ ಮಾಡಲ್ಪಟ್ಟಿರೋದು. ಇದ್ರ ಜೊತೆ ಆಕರ್ಷಣೆ ಲಗಾವ್ ಇರಬಾರ್ದು. 5 ತತ್ವಗಳದ್ದು ಪೂಜೆ ಮಾಡ್ತಾರೇನೋ ಅಥವಾ ನೆನಪು ಮಾಡ್ತಾರೇನೋ. ಬಲೆ ಈ ಕಣ್ಣುಗಳಿಂದ ನೋಡಿದ್ರೂ ನೀವು ತಂದೆಯನ್ನ ನೋಡಬೇಕು. ಆತ್ಮ ಈಗ ಜ್ಞಾನ ಪಡ್ಕೊಂಡಿದೆ. ಈಗ ನಾವು ಮನೆಗೆ ಹೋಗೋ ಟೈಮ್, ಮತ್ತೆ ವೈಕುಂಠ ಸ್ವರ್ಗದಲ್ಲಿ ಬರ್ತೇವೆ. ಆತ್ಮ ಈಗ ಅರ್ಥ ಮಾಡ್ಕೊಳ್ಬೋದು, ಆತ್ಮವನ್ನು ಅರ್ಥ ಮಾಡ್ಕೋಬೋದು, ನೋಡ್ಲಿಕ್ಕಾಗಲ್ಲ. ಹೇಗೆ ಇದು ಒಂದು ನಾಲೆಜ್, ತಿಳುವಳಿಕೆ, ಅರ್ಥ ಮಾಡ್ಕೊಳ್ಬೋದು. ಆ ದಿವ್ಯ ದೃಷ್ಟಿಯಿಂದ ನಮ್ಮ ಮನೆ ಅಥವಾ ಸ್ವರ್ಗವನ್ನು ನೋಡ್ಬೋದು. ತಂದೆ ಹೇಳ್ತಾರೆ, ಮಕ್ಕಳೇ ಮನ್ಮನಾಭವ ಮಧ್ಯಾಜೀಭವ ಅಂದರೆ ತಂದೆಯನ್ನು ವಿಷ್ಣುಪುರಿಯನ್ನು ನೆನಪು ಮಾಡಿ ನಿಮ್ಮ ಗುರಿ ಉದ್ದೇಶನೇ ಇದು. ಮಕ್ಕಳೀಗ ತಿಳ್ಕೊಂಡಿರಿ, ನಮಗೀಗ ಇಲ್ಲಿ ಸ್ವರ್ಗದಲ್ಲಿ ನಾವು ಹೋಗಬೇಕು, ಆ ಥರ ಪುರುಷಾರ್ಥ ಮಾಡಬೇಕು. ಬಾಕಿ ಎಲ್ಲ ಆತ್ಮಗಳು ಮುಕ್ತಿಧಾಮದಲ್ಲಿ ಹೋಗ್ತಾರೆ, ಎಲ್ಲರೂ ಸತ್ಯುಗದಲ್ಲಿ ಬರೋಕ್ಕಾಗಲ್ಲ. ಅಲ್ಲಿ ಡೈಟಿಸಮ್ ದೈವಿ ಜಗತ್ತು ಆಗಿರ್ತದೆ, ದೈವಿ ಧರ್ಮ. ಇಲ್ಲಿ ಮನುಷ್ಯ ಧರ್ಮ. ಮೂಲವತನದಲ್ಲಿ ಅಂತೂ ಮನುಷ್ಯರು ಅಂದರೆ ಸಾಕಾರ ಶರೀರ ಅಲ್ಲಿ ಇರಲ್ಲ. ಇದು ಮನುಷ್ಯ ಸೃಷ್ಟಿ ಸಾಕಾರ. ಮನುಷ್ಯರು ತಮೋಪ್ರಧಾನ ಮತ್ತು ಸತೋಪ್ರಧಾನ ಆಗ್ತಾರೆ. ನೀವು ಮೊದಲು ಶೂದ್ರವರ್ಣದಲ್ಲಿದ್ರಿ, ಈಗ ಬ್ರಾಹ್ಮಣ ವರ್ಣದಲ್ಲಿ ಬಂದಿರಿ. ಈ ವರ್ಣ ಕೇವಲ ಭಾರತವಾಸಿಗಳಿಗೆ ಇರೋದು, ಬೇರೆ ಅನ್ಯ ಧರ್ಮದವ್ರಿಗೆ ಈ ಥರ ಹೇಳಲ್ಲ, ಬ್ರಾಹ್ಮಣ ವಂಶಿ ಸೂರ್ಯವಂಶಿ ಅಂತ. ಈ ಸಮಯದಲ್ಲಿ ಎಲ್ಲರೂ ಶೂದ್ರವರ್ಣದಲ್ಲಿದ್ದಾರೆ. ಎಷ್ಟು ಬೀಳುವ ಜಡ್ಜಡಿಭೂತ್ ವಿನಾಶದ ಅವಸ್ಥೆಗೆ ಬಂದು ತಲುಪಿದ್ದಾರೆ. ನೀವು ಹಳಬರಾಗಿದ್ದೀರಂದರೆ ಪೂರ್ಣ ವೃಕ್ಷದ ಒಂದು ಜಡಿಜಡಿಭೂತ ತಮೋಪ್ರಧಾನ ಅವಸ್ಥೆಗೆ, ಹಳೆ ಒಂದು ಪುರಾತನ ಅವಸ್ಥೆಗೆ ತಲುಪಿದ್ದೀರಿ. ಪೂರ್ಣ ವೃಕ್ಷ ಇದು ಸತೋಪ್ರಧಾನ ಆಗೋಗ್ತದೆ. ಮುಂದೆ ಸತೋಪ್ರಧಾನ ಹೊಸ ವೃಕ್ಷದಲ್ಲಿ ಕೇವಲ ದೇವಿ ದೇವತಾ ಧರ್ಮ ಮಾತ್ರ ಇರ್ತದೆ. ನಂತರ ಸೂರ್ಯವಂಶಿಯಿಂದ ಚಂದ್ರವಂಶಿ ಆಗ್ತೀರಿ, ಪುನರ್ಜನ್ಮ ಪಡೀತಾರಲ್ವ. ನೆಕ್ಸ್ಟ್ ವೈಶ್ಯ ಶೂದ್ರವಂಶಿ ಆಗ್ತಾ ಹೋಗ್ತಾರೆ. ಇದೆಲ್ಲ ಮಾತು ಜ್ಞಾನದ ಹೊಸ ಮಾತುಗಳಾಗಿದೆ. ನಮಗೆ ಓದಿಸುವಂಥವರು ಜ್ಞಾನಸಾಗರ ಆಗಿದ್ದಾರೆ. ಅವರೇ ಪತೀತ ಪಾವನ ಸರ್ವರ ಸದ್ಗತಿದಾತ ಆಗಿದ್ದಾರೆ. ತಂದೆ ಹೇಳ್ತಾರೆ, ನಿಮಗೆ ಜ್ಞಾನ ನಾನಿಲ್ಲಿ ಕೊಡ್ತಾ ಇದ್ದೇನೆ, ನೀವು ದೇವಿ ದೇವತಾ ಆಗ್ತೀರಿ. ಮತ್ತು ಈ ಜ್ಞಾನ ಭವಿಷ್ಯದಲ್ಲಿ ಇರಲ್ಲ. ಈ ಜ್ಞಾನ ಇಲ್ಲಿ ಕೊಡ್ಲಾಗ್ತಾ ಇದೆ ಅಜ್ಞಾನಿಗಳಿಗೆ. ಎಲ್ಲ ಮನುಷ್ಯರು ಅಜ್ಞಾನ ಅಂಧಕಾರದಲ್ಲಿದ್ದಾರೆ, ನೀವು ಬೆಳಕಲ್ಲಿದ್ದೀರಿ. 84 ಜನ್ಮಗಳ ಕತೆ ನೀವಿಲ್ಲಿ ತಿಳ್ಕೊಂಡಿರಿ. ನೀವು ಮಕ್ಕಳಿಗೆ ಪೂರ್ಣ ಜ್ಞಾನ ಇದೆ. ಮನುಷ್ಯರು ಹೇಳ್ತಾರೆ, ಭಗವಂತ ಈ ಸೃಷ್ಟಿಯನ್ನ ಯಾಕೆ ರಚಿಸಿದ್ದಾರೆ, ಯಾಕೆ ಮೋಕ್ಷ ಸಿಗಬಾರ್ದು? ಅರೆ ಇಲ್ಲಿ ಅಂತೂ ಇದು ಮಾಡಿ ಮಾಡಲ್ಪಟ್ಟಿರೋ ಆಟ, ಅನಾದಿ ನಾಟಕ. ನೀವೀಗ ತಿಳ್ಕೊಂಡಿರಿ, ಆತ್ಮ ಒಂದು ಶರೀರ ತೊರೆದು ಹೋಗಿ ಮತ್ತೊಂದು ಪಡೀತದೆ. ಇದರಲ್ಲಿ ಚಿಂತೆ ಮಾಡುವ ಅವಶ್ಯಕತೆ ಏನು? ಆತ್ಮ ಹೋಗಿ ತನ್ನ ಮತ್ತೊಂದು ಪಾರ್ಟ್ ಮಾಡ್ತದೆ. ಅಳೋದು ಯಾವಾಗ? ಯಾವಾಗ ವಾಪಸ್ಸು ಯಾವುದೇ ವಸ್ತು ಅಳೋದು ಅಂದರೆ ಯಾವಾಗ ವಾಪಸ್ ವಸ್ತು ಸಿಗೋದು, ವಾಪಸ್ಸಂತೂ ಬರೋದೇ ಇಲ್ಲ. ಮತ್ತೆ ಅಳೋದ್ರಿಂದ ಏನೋ ಲಾಭ? ವಾಪಸ್ ಬರೋದಿದ್ರೆ ಅಳಬೇಕು, ಅಳೋದ್ರಿಂದ ಯಾರು ಹೋದವರು ವಾಪಸ್ ಬರಲ್ಲ, ಅದರಿಂದ ಲಾಭ ಏನು ಅಂತಾರೆ ಬಾಬಾ. ಈಗ ಎಲ್ಲರೂ ಮೋಹಜೀತಾಗಬೇಕು. ಸ್ಮಶಾನದಿಂದ ಮೋಹ, ಈ ಪ್ರಪಂಚ ಸ್ಮಶಾನ ಅಂದರೆ ವೈರಾಗ್ಯ, ದುಃಖ, ಶಾಂತಿ ಇರೋದು. ಇಲ್ಲಿ ಹೋಗುವ ಸಮಯದ ಇದು ಸೃಷ್ಟಿ, ಅದಕ್ಕೆ ಸ್ಮಶಾನ. ಇದು ಮೋಹ ಯಾಕೆ ಇಟ್ಕೊಳ್ಳೋದು? ಇದರಲ್ಲಿ ದುಃಖನೇ ದುಃಖ. ಇವತ್ತೊಂದು ಮಗು ಇದೆ, ನಾಳೆ ಆ ಮಗು ಈ ಥರ ಏನಾದರೂ ಆಯಿತು ಅಂದರೆ, ಶರೀರ ಬಿಡ್ತು ಅಂದರೆ ಮತ್ತೆ ತಂದೆಯ ಮರ್ಯಾದೆ ತೆಗೆಯೋದು, ನಿಂದನೆ ಮಾಡೋದಕ್ಕೆ ಹಿಂಜರಿಯೋದಿಲ್ಲ. ತಂದೆಯ ಮೇಲೇ ಎಷ್ಟೊಂದು ನಿಂದನೆ ಭಗವಂತನಿಗೆ ಬೈದು ಬಿಡ್ತಾರೆ. ಇದಕ್ಕೆ ಹೇಳೋದು ಅನಾಥರ ಜಗತ್ತು ಅಂತ. ಪರಮಾತ್ಮ ಪರಿಚಯ ಇಲ್ಲ. ಇಲ್ಲಿ ದಣಿ ದೋಣಿ ಹೇಳೋರು ಕೇಳೋರು ಶಿಕ್ಷಣ ಕೊಡೋರು ಯಾರು? ಯಾರಿಗೂ ಇದು ಗೊತ್ತಿಲ್ಲ. ಅದಕ್ಕೆ ಪ್ರಪಂಚ ಜನ ಅನಾಥರಿದ್ದಂಗೆ. ತಂದೆ ಯಾವಾಗ ಇಂಥ ಪರಿಸ್ಥಿತಿಯನ್ನ ನೋಡ್ತಾರೆ, ಆಗ ಎಲ್ಲ ಮಕ್ಕಳನ್ನ ಬಂದು ತನ್ನವರನ್ನಾಗಿ ಮಾಡ್ಕೊಳ್ತಾರೆ. ಅದಕ್ಕೆ ದಣಿಕಾ ಬನಾತೆ ಅಂದರೆ ಆ ದತ್ತು ತೆಗೆದುಕೊಳ್ತಾರೆ. ತಂದೆನೇ ಬಂದು ಎಲ್ಲರಿಗೂ ತನ್ನ ಮಕ್ಕಳನ್ನಾಗಿ ಮಾಡ್ಕೊಳ್ತಾರೆ, ದತ್ತು ತೆಗೆದುಕೊಳ್ತಾರೆ ತಂದೆಯ ಮಕ್ಕಳಾಗಿ. ಮತ್ತೆ ಜಗಳಗಳು ಸಮಾಪ್ತಿಯಾಗ್ಬಿಡುತ್ತೆ. ಒಬ್ಬ ತಂದೆ ಮಕ್ಕಳನ್ನೋ ಜ್ಞಾನ ಇದ್ರೆ ಸತ್ಯುಗದಲ್ಲಿ ಯಾವುದೇ ಜಗಳಗಳು ಇರಲ್ಲ. ಇಡೀ ಜಗತ್ತಿನ ಜಗಳಗಳು ಅಳಿಸಾಕ್ಬಿಡ್ತಾರೆ ಬಾಬಾ. ಸ್ವರ್ಗ ಬಂತು ಅಂದರೆ ಜೈ ಜೈಕಾರ ಆಗ್ತದೆ. ಮೆಜಾರಿಟಿಲಿ ಮಾತೇರಿದ್ದಾರೆ, ದಾಸಿನೂ ಇವರನ್ನೇ ಮಾಡ್ಕೊಂಡಾರೆ. ಮಾತೇರ್ನ ಎಷ್ಟು ಕೆಳಮಟ್ಟದಲ್ಲಿ ಇಟ್ಕೊಂಡಾರೆ, ದಾಸಿ ಥರ ಇಟ್ಕೊಂಡಾರೆ. ಅವರ ಕೈಗಳು ಕಟ್ಟಾಕಿ, ಅವ್ರ ಕೈಗಳು ಕಟ್ಟಾಕೋ ಸಮಯ ಅಂದರೆ ಅವರಿಗೆ ಕಂಕಣ ಕಟ್ಟುವಾಗ ಪತ್ನಿ ಅಂತ ದಾಸಿ ರೂಪದಲ್ಲಿ ಮಾಡ್ಕೊಂಡು ಬಿಡ್ತಾರಲ್ವ. ಅವಾಗ ಹೇಳ್ತಾರೆ ಅವರಿಗೆ, ನಿಮ್ಮ ಪತಿನೇ ಈಶ್ವರ ಗುರು ಎಲ್ಲ ಅಂತ. ಮೊದಲು ಮಿಸ್ಟರ್, ಆಮೇಲೆ ಮಿಸ್ಸಸ್ ಅಂತ ಈ ಥರ ಹೇಳಿಬಿಟ್ಟಾರೆ. ಈಗ ತಂದೆ ಬಂದು ಮಾತೆ ಶ್ರೀ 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 ಮತ್ತೆ ಶ್ರೀಮತಿ ಅಂತ ಆಮೇಲೆ, ಅಂದರೆ ಮಾತೆಯರ ದರ್ಜೆ ಡೌನ್ ಮಾಡಾರೆ. ಆದರೆ ತಂದೆ ಬಂದು ಮಾತೆಯರನ್ನೇ ಮುಂದೆ ಇಟ್ಟಾರೆ, ಅವರಿಗೆ ಸ್ಥಾನಮಾನ ಕೊಟ್ಟಾರೆ, ಗೌರವ ಕೊಟ್ಟಾರೆ. ನಿಮ್ಮ ಮೇಲೆ ಯಾರಾದರೂ ವಿಜಯವನ್ನು ಪಡೀಲಿಕ್ಕೆ ಆಗೋದಿಲ್ಲ. ನಿಮಗಿಲ್ಲಿ ತಂದೆ ಎಲ್ಲ ಕಾಯ್ದೆಯನ್ನು ಕಲಿಸ್ಕೊಡ್ತಾ ಇದ್ದಾರೆ. ಮೋಹಜೀತ್ ರಾಜನ ಕತೆ ಇದೆ. ಇದೆಲ್ಲ ಮಾಡಿ ಮಾಡಲ್ಪಟ್ಟಿರುವಂಥ ಕತೆಗಳು. ಸತ್ಯುಗದಲ್ಲಿ ಅಕಾಲ ಮೃತ್ಯುರಲ್ಲ, ಸಮಯಾನುಸಾರ ಒಂದು ಶರೀರ ತೊರೆದು ಮತ್ತೊಂದು ಪಡಿತೀರಿ. ಸಾಕ್ಷಾತ್ಕಾರ ಆಗ್ತದೆ. ಈಗ ಶರೀರ ವೃದ್ಧಾಪ್ಯ ಆಗಿದೆ, ಹೊಸದು ಪಡಿಬೇಕು, ಸಣ್ಣ ಮಗು ಆಗ್ತವೆ ಈಗ ಹೋಗಿ ಅಂತ ಖುಷಿಯಿಂದ ಶರೀರ ಬಿಡ್ತಾರೆ. ಇಲ್ಲಿ ಬಲೆ ಎಷ್ಟೇ ವೃದ್ಧರಾಗಿರ್ಬೋದು, ರೋಗಿ ಇರ್ಬೋದು, ತಿಳ್ಕೊಂತಾರೆ ಎಲ್ಲಿ ಶರೀರ ಬಿಟ್ಟು ಹೋಗ್ತೇವೋ.
ಶರೀರ ಬಿಟ್ಟು ಹೋಗ್ತೇವೆ ಒಳ್ಳೆಯದು ಅಂತ. ಆದರೂ ಸಾಯೋ ಸಮಯದಲ್ಲಿ ಅಳ್ತಾರೆ ಅವಶ್ಯ ಅಲ್ವಾ ಶರೀರ ಬಿಡೋಕ್ಕೆ. ತಂದೆ ಹೇಳ್ತಾರೆ, ಈಗ ನೀವು ಇಂಥ ಜಗದಲ್ಲಿ ಹೋಗ್ತೀರಂದರೆ ಅಲ್ಲಿ ದುಃಖದ ನಾಮ ನಿಶಾನೆ ಇರಲ್ಲ, ಕುರು ಚಿಹ್ನೆ ಇಲ್ಲ, ಖುಷಿನೇ ಖುಷಿ ಇರ್ತದೆ. ನಿಮ್ಗಿಲ್ಲಿ ಎಷ್ಟು ಅಪಾರ ಬೇಹದ್ದಿನ ಖುಷಿ ಇರಬೇಕು. ಅರೆ ನಾವು ವಿಶ್ವದ ಮಾಲೀಕರಾಗ್ತೇವೆ ಅನ್ನೋದು. ಭಾರತ ಇಡೀ ವಿಶ್ವದ ಮಾಲೀಕ ಇತ್ತು, ಈಗ ತುಂಡು ತುಂಡಾಗೋಗಿದೆ. ನೀವೇ ಪೂಜ್ಯ ದೇವತಾ ಇದ್ರಿ, ನಂತರ ಪೂಜಾರಿ ಆದ್ರಿ. ಭಗವಂತನಿಗೆ ಈ ಥರ ನೀನೇ ಪೂಜ್ಯ ನೀನೇ ಪೂಜಾರಿ ಅಂತಾರೆ, ಅವನು ಆ ಥರ ಆಗ್ತಾನೇನು? ಒಂದು ವೇಳೆ ಪೂಜಾರಿ ಆದರು ಅಂದರೆ ಮತ್ತೆ ಪೂಜ್ಯ ಯಾರು ಮಾಡೋದು, ಯಾರು ಪೂಜ್ಯ ಇರೋದು? ಡ್ರಾಮಾದಲ್ಲಿ ತಂದೆಯ ಪಾತ್ರನೇ ಬೇರೆ. ಜ್ಞಾನಸಾಗರನು ಒಬ್ಬ ತಂದೆ, ಆ ಒಬ್ಬರದೇ ಮಹಿಮೆ ಇದೆ. ಯಾವಾಗ ಜ್ಞಾನಸಾಗರ ಅಂದರೆ ಯಾವಾಗ ಬಂದು ಜ್ಞಾನ ಕೊಡ್ತಾರೆ, ಸದ್ಗತಿ ಯಾವಾಗ ಆಗ್ತದೆ? ಅವಶ್ಯ ಇಲ್ಲಿ ಬರಬೇಕಾಗ್ತದಲ್ವ. ಮೊದಲು ಬುದ್ಧಿಯಲ್ಲಿ ಇದನ್ನು ಮಾತು ಕೂಡಿಸ್ಕೊಳ್ಳಿ. ಓದಿಸುವಂಥ ಶಿಕ್ಷಣ ಕೊಡೋರು ಯಾರಾಗಿದ್ದಾರೆ? ತ್ರಿಮೂರ್ತಿ ಸ್ವಸ್ತಿಕ ಮತ್ತು ವೃಕ್ಷದ ಚಿತ್ರ ಮುಖ್ಯ. ವೃಕ್ಷ ನೋಡೋದ್ರಿಂದ ತಕ್ಷಣ ಅರ್ಥ ಆಗ್ತದೆ ನಾವು ಇಂಥ ಧರ್ಮದವರು, ಸತ್ಯುಗದಲ್ಲಿ ಬರೋಕ್ಕಾಗಲ್ಲ ಅಂತ ಆಟೋಮೆಟಿಕ್ ಆ ಧರ್ಮದವ್ರಿಗೆ ಗೊತ್ತಾಗ್ತದೆ. ಈ ಸೃಷ್ಟಿ ಚಕ್ರ ಬಹಳ ದೊಡ್ಡ ಚಿತ್ರ ಇರಬೇಕು, ಲಿಖಿತನೂ ಪೂರ್ಣ ರೀತಿ ಇರಬೇಕು, ಬರಹ ಇರಬೇಕು. ಶಿವಬಾಬಾ ಬ್ರಹ್ಮ ಮೂಲಕ ದೇವತಾ ಧರ್ಮ ಅಂದರೆ ಹೊಸ ಜಗತ್ತು ಸ್ಥಾಪನೆ ಮಾಡ್ತಿದ್ದಾರೆ ಶಂಕರ ಮೂಲಕ. ಹಳೆಯ ಜಗತ್ತಿನ ವಿನಾಶ ವಿಷ್ಣು ಮೂಲಕ ಹೊಸ ಜಗತ್ತಿನ ಪಾಲನೆ ಮಾಡ್ತಾರೆ. ಇದೆಲ್ಲವೂ ಸಿದ್ಧವಾಗ್ಬಿಡ್ತದೆ. ಬ್ರಹ್ಮನಿಂದ ವಿಷ್ಣು, ವಿಷ್ಣುನೇ ಬ್ರಹ್ಮ ಆಗ್ತಾರೆ. ಎರಡರ ಸಂಬಂಧ ಇದೆ ಅಲ್ವಾ? ಬ್ರಹ್ಮ ಸರಸ್ವತಿಯವರೇ ಹೋಗಿ ಭವಿಷ್ಯದಲ್ಲಿ ಲಕ್ಷ್ಮೀನಾರಾಯಣ ಆಗ್ತಾರೆ. ಏರುವ ಕಲೆ ಒಂದು ಜನ್ಮದಲ್ಲೇ ಸಂಗಮ ಯುಗ, ಮತ್ತೆಲ್ಲ ಜನ್ಮ ಇಳಿಯುವ ಕಲೆ 84 ಜನ್ಮ ಆಗ್ತದೆ. ಈಗ ತಂದೆ ಹೇಳ್ತಾರೆ ಶಾಸ್ತ್ರ ಇತ್ಯಾದಿ ರೈಟು, ನಾನು ಹೇಳೋದು ರೈಟು. ಸತ್ಯನಾರಾಯಣ ಕತೆ ಅಂತೂ ನಾನೇ ಬಂದು ಹೇಳೋದು. ಈಗ ನಿಮಗೆ ನಿಶ್ಚಯ ಇದೆ, ಸತ್ಯ ತಂದೆ ಮೂಲಕ ನರನಿಂದ ನಾರಾಯಣ ಆಗ್ತವೆ. ಮೊದಲನೇ ಮುಖ್ಯ ಇದು ಒಂದು ಮಾತು, ಮನುಷ್ಯರು ಎಂದೂ ಕೂಡ ತಂದೆ ಟೀಚರ್ ಗುರು ಆಗಕ್ಕಾಗಲ್ಲ. ಒಬ್ಬ ಗುರುನೋ ಒಬ್ಬ ಮನುಷ್ಯ ಒಬ್ಬರೇ ಎಲ್ಲರಿಗೆ ತಂದೆ ಟೀಚರ್ ಗುರು ಆಗಲ್ಲ, ಇಂಥ ಶ್ರೇಷ್ಠ ಅಂತೂ ಆಗಲ್ಲ. ಗುರು ಎಂದು ತಂದೆ ಟೀಚರ್ ಅಂತ ಹೇಳ್ತಾರೇನೋ ಗುರುಗೆ. ಇಲ್ಲಿ ಅಂತೂ ಶಿವಬಾಬಾವ್ರ ಹತ್ರ ಜನ್ಮ ತಗೊಳ್ತೀರಿ ನೀವು, ಮತ್ತು ಶಿವಬಾಬಾ ನಿಮಗೆ ಓದಿಸ್ತಾರೆ ಟೀಚರ್ ಆಗಿ, ಮತ್ತು ಗುರು ಆಗಿ ಜೊತೆ ಕರ್ಕೊಂಡು ಹೋಗ್ತಾರೆ. ಮನುಷ್ಯರಂತೂ ಈ ಥರ ಕರ್ತವ್ಯ ಮಾಡಲ್ಲ. ಅವರಿಗೆ ತಂದೆ ಟೀಚರ್ ಗುರು ಅಂತ ಹೇಳೋದಕ್ಕೆ ಇಲ್ಲಿ ಒಬ್ಬರೇ ತಂದೆ, ಅವರಿಗೆ ಸುಪ್ರೀಂ ಪರಂಪಿತ ಎಂದು ಹೇಳೋದು. ಲೌಕಿಕ ತಂದೆಗೆಂದು ಸುಪ್ರೀಂ ಫಾದರ್ ಪರಂಪಿತ ಅನ್ನಲ್ಲ. ಎಲ್ಲರೂ ನೆನಪು ಮತ್ತೆ ಅವರನ್ನೇ ಪರಂಪಿತನನ್ನೇ ಮಾಡೋದು. ಅವರೇ ಆತ್ಮಗಳಿಗೆ ತಂದೆ ಅಲ್ವಾ. ದುಃಖದಲ್ಲಿ ಎಲ್ಲರೂ ಅವರನ್ನೇ ನೆನಪು ಮಾಡ್ತಾರೆ, ಸುಖದಲ್ಲಿ ಯಾರೂ ಮಾಡಲ್ಲ. ಅದಕ್ಕೆ ಆ ತಂದೆಯೇ ಬಂದು ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಆತ್ಮಿಕ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಸುಪ್ರಭಾತ. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ನಮಸ್ತೆ ಮತ್ತು ಸುಪ್ರಭಾತ್. ಧಾರಣೆಗೋಸ್ಕರ ಮುಖ್ಯ ಸಾರಾಂಶ ಆಗಿದೆ. 5 ತತ್ವಗಳಿಂದ ಮಾಡಿರುವ ಈ ಶರೀರವನ್ನು ನೋಡ್ತಾ ಇದ್ರು ನೆನಪು ತಂದೆಯನ್ನೇ ಮಾಡಬೇಕು. ಯಾವುದೇ ದೇಹಧಾರಿ ಜೊತೆ ಸೆಳೆತ ಆಕರ್ಷಣೆ ಇರಬಾರ್ದು, ಯಾವುದೇ ವಿಕರ್ಮ ಮಾಡಬಾರ್ದು. ಎರಡನೇದು, ಮಾಡಿ ಮಾಡಲ್ಪಟ್ಟಿರುವಂಥ ಆಗಿ ಆಗಿ ಹೋದಂಥ ನಾಟಕದಲ್ಲಿ ಪ್ರತಿ ಆತ್ಮದ ಅನಾದಿ ಅಂದರೆ ಎಂದೂ ಅಳಿಸದ ಅನಾದಿ ಪಾತ್ರ ಇದೆ. ಆತ್ಮ ಒಂದು ಶರೀರ ತೊರೆದು ಮತ್ತೊಂದು ಪಡೀತದೆ. ಅದಕ್ಕೆ ಶರೀರ ಬಿಡುವಾಗ ಚಿಂತೆ ಮಾಡಬಾರ್ದು, ಮೋಹ ಜೀತಾಗಬೇಕು. ವರದಾನ ಆಗಿದೆ. ಸಂಪೂರ್ಣ ಆಹುತಿ ಮೂಲಕ ಪರಿವರ್ತನೆ ಸಮಾರೋಹ ಆಚರಿಸುವಂತಹ ದೃಢ ಸಂಕಲ್ಪಧಾರಿ ಆಗಿರಿ. ಹೇಗೆ ಒಂದು ಗಾದೆ ಇದೆ, ದರತು ಪರಿಯ ಧರ್ಮನಾ ಚೋಡಿಯೇ, ಭೂಮಿ ಶೀಳಿದ್ರು ಧರ್ಮ ಬಿಡಬೇಡಿ. ಅಂದರೆ ಸರ್ಕಮ್ಸ್ಟೆನ್ಸು ಎಂತಹದ್ದೇ ಇರಲಿ, ಸನ್ನಿವೇಶ ಮಾಯೆಯ ಮಹಾವೀರ ರೂಪದಲ್ಲಿ ಮಾಯೆಯ ಮಹಾವೀರ ರೂಪದಲ್ಲಿ ಬರಲಿ, ಆದರೆ ನೀವು ಧಾರಣೆಗಳು ಬಿಡಬೇಡಿ. ಮಾಯೆ ದೊಡ್ಡ ಪ್ರಮಾಣದಲ್ಲಿ ಬಂದರೂ ನಿಮ್ಮ ಧಾರಣೆ ಧರ್ಮ ಬಿಡಬೇಡಿ. ಸಂಕಲ್ಪ ಮೂಲಕ ತ್ಯಾಗ ಮಾಡಿರುವಂಥ ವ್ಯರ್ಥ ವಸ್ತುಗಳು ಸಂಕಲ್ಪದಲ್ಲೂ ಸ್ವೀಕಾರ ಮಾಡಬಾರ್ದು. ಸದಾ ತಮ್ಮ ಶ್ರೇಷ್ಠ ಸ್ವಮಾನ, ಶ್ರೇಷ್ಠ ಸ್ಮೃತಿ, ಶ್ರೇಷ್ಠ ಜೀವನ, ಸಮರ್ಥ ಸ್ವರೂಪ ಮೂಲಕ ಶ್ರೇಷ್ಠ ಪಾತ್ರಧಾರಿಯಾಗಿ ಶ್ರೇಷ್ಠತೆಯ ಆಟ ಆಡ್ತಾ ಹೋಗಿ. ದುರ್ಬಲತೆಗಳೆಲ್ಲ ಆಟ ದುರ್ಬಲತೆಗಳ ಎಲ್ಲ ಆಟ ಸಮಾಪ್ತಿಯಾಗ್ತವೆ. ಯಾವಾಗಿಂಥ ಸಂಪೂರ್ಣ ಆಹುತಿ ಸಂಕಲ್ಪ ದೃಢ ಆಗ್ತದೆ, ಆಗ ಪರಿವರ್ತನೆ ಸಮಾರೋಹ ಆಗ್ತದೆ. ಈ ಸಮಾರೋಹ ಡೇಟ್ ಈಗ ಸಂಘಟಿತ ರೂಪದಲ್ಲಿ ನಿಶ್ಚಿತ ಮಾಡಿ. ಶ್ಲೋಗನ್ ಆಗಿದೆ, ರಿಯಲ್ ಡೈಮಂಡ್, ಸತ್ಯ ಡೈಮಂಡ್ ಆಗಿ ತಮ್ಮ ವೈಬ್ರೇಷನ್ನ ಬೆಳಕು ಪ್ರಕಂಪನ, ಬೆಳಕಿನ ಪ್ರಕಂಪನಗಳು ತಮ್ಮದು ವಿಶ್ವದಲ್ಲಿ ಹರಡಿಸಬೇಕು. ಇಂದಿನ ಅವ್ಯಕ್ತ ಸೂಚನೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ಹೇಗೆ ಹರಡಿಸೋದು? ಇಡೀ ದಿನದ ಅಭ್ಯಾಸದ ಮಾತು. ಸಾಧಾರಣ ಕರ್ಮ ಅಥವಾ ಸೇವೆ ಇರಬಹುದು, ಇದೇನು ದೊಡ್ಡ ಮಾತಲ್ಲ. ಆದರೆ ಹಾಳಾಗಿರೋದು ಸರಿಪಡಿಸೋದು, ಅನೇಕತೆಯಲ್ಲಿ ಏಕತೆ ತರೋದು ಇದು ದೊಡ್ಡ ಮಾತು. ಬಾಪ್ದಾದ ಇದೇ ಹೇಳ್ತಾರೆ, ಮೊದಲು ಏಕಮತ, ಏಕಬಲ, ಏಕ ಭರೋಸ. ಒಂದೇ ಏಕಮತ, ಒಂದೇ ಬಲ, ಒಂದೇ ಭರೋಸ, ಏಕತೆಯ ಜೊತೆಗಾರರಲ್ಲಿ, ಸೇವೆಯಲ್ಲಿ, ವಾಯುಮಂಡಲದಲ್ಲೂ ಏಕತೆ ಇರಬೇಕು. ಯಾವಾಗ ಸ್ಥಿತಿ ಏಕಮತ, ಒಬ್ಬ ತಂದೆದೇ ಮತ, ಒಬ್ಬ ತಂದೆದೇ ಬಲ ಭರವಸೆ ಇರ್ತದೆ. ಸಂಘಟನೆಯಲ್ಲಿ, ಸಾಥಿಗಳಲ್ಲಿ, ಸೇವಾದಲ್ಲಿ ಏಕತೆಯ ವಾಯುಮಂಡಲ ಇರ್ತದೆ. ಒಳ್ಳೆಯದು. ಓಂ ಶಾಂತಿ.